ನಿಮ್ಮ ಮೊದಲನೆಯ ಪ್ರಶ್ನೆ, ಭಾರತದ ಪ್ರಸ್ತುತ ಉಪರಾಷ್ಟ್ರಪತಿ ಯಾರು? ನಿಮ್ಮ ಆಪ್ಷನ್ಸ್ಗಳು: A Venkaiah Naidu, B Hamid Ansari, C Narendra Modi, D Jagdeep Dhankhar. ನಿಮ್ಮ ಸರಿಯಾದ ಉತ್ತರ ಡಿ ಜಗದೀಪ್ ಧನ್ಕರ್. ನಿಮ್ಮ ಎರಡನೆಯ ಪ್ರಶ್ನೆ, ಭಾರತದ ಪ್ರಸ್ತುತ ರಾಷ್ಟ್ರಪತಿ ಯಾರು? ನಿಮ್ಮ ಆಪ್ಷನ್ಸ್ಗಳು: A Ramnath Kovind, B Pranab Mukherjee, C Draupadi Murmu, D Rahul Gandhi. ನಿಮ್ಮ ಸರಿಯಾದ ಉತ್ತರ ಸಿ ದ್ರೌಪದಿ ಮುರ್ಮು. ನಿಮ್ಮ ಮೂರನೆಯ ಪ್ರಶ್ನೆ, ಭಾರತದ ಪ್ರಸ್ತುತ ಶಿಕ್ಷಣ ಸಚಿವರು ಯಾರು? ನಿಮ್ಮ ಆಪ್ಷನ್ಸ್ಗಳು: A Dharmendra Pradhan, B Madhu Bangarappa, C Ravishankar Prasad, D Virendra Kumar. ನಿಮ್ಮ ಸರಿಯಾದ ಉತ್ತರ ಎ ಧರ್ಮೇಂದ್ರ ಪ್ರಧಾನ್. ನಿಮ್ಮ ನಾಲ್ಕನೆಯ ಪ್ರಶ್ನೆ, ಪ್ರಸ್ತುತ ಭಾರತದ ಪ್ರಧಾನಮಂತ್ರಿ ಯಾರು? ನಿಮ್ಮ ಆಪ್ಷನ್ಸ್ಗಳು: A Rahul Gandhi, B Narendra Modi, C Mamata Banerjee, D Siddaramaiah. ನಿಮ್ಮ ಸರಿಯಾದ ಉತ್ತರ ಬಿ ನರೇಂದ್ರ ಮೋದಿ. ನಿಮ್ಮ ಐದನೆಯ ಪ್ರಶ್ನೆ, ಪ್ರಸ್ತುತ ಭಾರತದ ರಿಸರ್ವ್ ಬ್ಯಾಂಕ್ನ 26ನೇ ಗವರ್ನರ್ ಯಾರು? ನಿಮ್ಮ ಆಪ್ಷನ್ಸ್ಗಳು: A Raghuram Rajan, B Shashikanta Das, C Sanjay Malhotra, D ಯಾರೂ ಇಲ್ಲ. ನಿಮ್ಮ ಸರಿಯಾದ ಉತ್ತರ ಸಿ ಸಂಜಯ್ ಮಲ್ಹೋತ್ರಾ. ನಿಮ್ಮ ಆರನೆಯ ಪ್ರಶ್ನೆ, ಪ್ರಸ್ತುತ ಭಾರತದ ಸುಪ್ರೀಂ ಕೋರ್ಟಿನ ಮುಖ್ಯ ನ್ಯಾಯಾಧೀಶರು ಯಾರು? ನಿಮ್ಮ ಆಪ್ಷನ್ಸ್ಗಳು: A Ranjana Gogoi, B N V Ramana, C Bhushan Ramakrishna Gavai, D N V Anjaria. ನಿಮ್ಮ ಸರಿಯಾದ ಉತ್ತರ ಸಿ ಭೂಷಣ್ ರಾಮಕೃಷ್ಣ ಗವಾಯಿ. ನಿಮ್ಮ ಏಳನೇ ಪ್ರಶ್ನೆ, ಪ್ರಸ್ತುತ ಭಾರತದ ವಾಯು ಸೇವೆಗಳ ಮುಖ್ಯಸ್ಥರು ಯಾರಾಗಿದ್ದಾರೆ? ನಿಮ್ಮ ಆಪ್ಷನ್ಸ್ಗಳು: A kernel Sophia, B VR Chaudhary, C Vivek Ram Chaudhary, D Amarpreet Singh. ನಿಮ್ಮ ಸರಿಯಾದ ಉತ್ತರ ಡಿ ಅಮರ್ಪ್ರೀತ್ ಸಿಂಗ್. ನಿಮ್ಮ ಎಂಟನೇ ಪ್ರಶ್ನೆ, ಪ್ರಸ್ತುತ ಭಾರತೀಯ ನೌಕಾಪಡೆಯ ಮುಖ್ಯಸ್ಥರು ಯಾರು? ನಿಮ್ಮ ಆಪ್ಷನ್ಸ್ಗಳು: A R Harikumar, B Sunil Lamba, C Karambir Singh, D Shri Dinesh Kumar Tripathi.
ನಿಮ್ಮ ಸರಿಯಾದ ಉತ್ತರ ಡಿ ಶ್ರೀ ದಿನೇಶ್ ಕುಮಾರ್ ತ್ರಿಪಾಠಿ. ನಿಮ್ಮ ಒಂಬತ್ತನೇ ಪ್ರಶ್ನೆ, ಪ್ರಸ್ತುತ ಭಾರತದ ಸೇನಾ ಮುಖ್ಯಸ್ಥರು ಯಾರು? ನಿಮ್ಮ ಆಪ್ಷನ್ಸ್ಗಳು: ಎ ಮನೋಜ್ ಪಾಂಡೆ, ಬಿ ಬಿಪಿನ್ ರಾವತ್, ಸಿ ಉಪೇಂದ್ರ ದ್ವಿವೇದಿ, ಡಿ ವಿವೇಕ್ ಒಬೆರಾಯ್. ನಿಮ್ಮ ಸರಿಯಾದ ಉತ್ತರ ಸಿ ಉಪೇಂದ್ರ ದ್ವಿವೇದಿ. ನಿಮ್ಮ 10ನೇ ಪ್ರಶ್ನೆ, ಪ್ರಸ್ತುತ ಭಾರತದ ಕೇಂದ್ರ ರಕ್ಷಣಾ ಸಚಿವರು ಯಾರು? ನಿಮ್ಮ ಆಪ್ಷನ್ಸ್ಗಳು: A Amit Shah, B Narendra Modi, C Rajnath Singh, D Nitin Rawat. ನಿಮ್ಮ ಸರಿಯಾದ ಉತ್ತರ ಸಿ ರಾಜನಾಥ್ ಸಿಂಗ್. ಇಂತಹ ವಿಡಿಯೋಗಳನ್ನು ಪ್ರತಿದಿನ ನೋಡಲು ದಯವಿಟ್ಟು ಲೈಕ್ ಮಾಡಿ ಮತ್ತು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಬೆಲ್ ಐಕಾನ್ ಅನ್ನು ಆನ್ ಮಾಡಿ.